ಬಿಗ್ ಬಾಸ್ ವೇದಿಕೆಗೆ ನಾನು ಇನ್ನೊಂದೇ ಒಂದು ಕೇಳ್ಕೊಂತೀನಿ, ಸುದೀಪ್ ಸರ್ಗಾಗಿರ್ಬೋದು, ಸರ್ ಎಲ್ಲ ಸಿನಿಮಾಗಳಿಗೂ ನೀವು ಪ್ರಿಯಾರಿಟಿ ಕೊಟ್ಟಿದ್ರ ಬಿಗ್ ಬಾಸ್ ವೇದಿಕೆನಲ್ಲಿ. ದಯವಿಟ್ಟು ಇದೊಂದು Gilli Nata ಆಕ್ಟ್ ಮಾಡಿದಾನೆ ಅಂತ ಆದರೂ ತಾಳಿ, ಒಂದು ಸರ್ಕಾರಿ ಶಾಲೆಗಳನ್ನು ಉಳಿಸೋದ್ರ ಬಗ್ಗೆ ಬೆಳೆಸೋದ್ರ ಬಗ್ಗೆ ಮಾಡಿರೋಂಥ ಸಿನಿಮಾ ಅಂತಾದರೂ ತಾಳಿ. ದಯವಿಟ್ಟು ಈ ಸಿನಿಮಾದ ಒಂದು ಏನಾದರೂ ಒಂದು ಪರಿಚಯ ಬಿಗ್ ಬಾಸ್ ವೇದಿಕೆಯಲ್ಲಿ ಮಾಡಬೇಕು. ಯಾಕಂದರೆ ತುಂಬ ದೊಡ್ಡ ಮಟ್ಟದ ಒಂದು ಶೋ ಅದು. ಇವತ್ತೇನಂತಂದರೆ ನಾನು ತುಂಬ ಕಮೆಂಟ್ ಬಾಕ್ಸಲ್ಲಿ ನೋಡ್ತಾ ಇದ್ದೀನಿ, ಈಗ ಬಿಗ್ ಬಾಸ್ ವೇದಿಕೆಯಲ್ಲಿ ಪ್ರಮೋಷನ್ ಮಾಡಿಸಿ, ಇವ್ರ ಹತ್ರ ಮಾಡಿಸಿ, ಮತ್ತು ಈ ಹೀರೋಯಿನ್ ಜೊತೆ ಕೆಲವೊಂದು ರೀಲ್ಸ್ಗಳ್ನ ಮಾಡಿಸಿ, ಹಿಂಗೆಲ್ಲ ಹೇಳ್ತಾ ಇರ್ತಾರೆ. ಮೇಗ ಹೀರೋ ರೀಲ್ಸ್ ಅಂತಂದ್ರೆ ನೀವು ಮಾಡ್ತೀರಲ್ವಾ, ನಮ್ಮ ಜೊತೆ ಮಾಡಿ ಅಂದರೆ, ನಮ್ಮ ಜೊತೆ ಹೀರೋ ಜೊತೆ ಮಾಡ್ತೀವಿ ಅಂತಾರೆ.
ಯಾರ ಜೊತೆ? ಹಾ.
ಬಟ್ ನನಗೆ ಅದು ಇಷ್ಟ ಇಲ್ಲ. ಯಾಕಂತಂದರೆ ಈ ಹೀರೋಯಿನ್ ಜೊತೆ ಅಂದರೆ ನಾವು ಮಾಡ್ತೀವಿ, ಹೀರೋಯಿನ್ ಜೊತೆ ಮಾಡ್ತೀವಿ, ಹಾಗಂತ ನೀವು ಇದು ಮಾಡಿ ಅಂದರೆ ಬರೀ ರೀಲ್ಸ್ಗಳ ಮುಖಾಂತರ ಮಾಡೋದಿರ್ಬೋದು, ಅಥವಾ ಇನ್ನೊಬ್ರು ಯಾರ ಹತ್ರನೋ ದೊಡ್ಡ ಹೀರೋಗಳ ಹತ್ರ ಕರ್ಕೊಂಬಂದು ಅವ್ರ ಹತ್ರ ಮಾಡ್ಸೋದಿರ್ಬೋದು. ಅಂದರೆ ಇದು ಜನಗಳಿಗೆ ನೋಡೋಕೆ ಖುಷಿ ಕೊಡುತ್ತೆ ಹೊರತು ಸಿನಿಮಾಗೆ ತುಂಬ ಪ್ಲಸ್ ಅಂತ ಏನಾಗಲ್ಲ. ಯಾಕಂದರೆ ನನಗೆ ಗೊತ್ತಿರೋ ಮಟ್ಟಿಗೆ, ಯಾಕಂದರೆ ಕಂಟೆಂಟ್ ಸ್ಟ್ರಾಂಗ್ ಆಗಿರಬೇಕು ಫಸ್ಟ್ ಥಿಂಗು. ಅದ್ರ ಜೊತೆಗೆ ನಾವು ಜನಸಾಮಾನ್ಯರಲ್ಲಿ ಬೆರಿಬೇಕು ಅನ್ನೋದೊಂದು. ಯಾಕಂದರೆ ಇವತ್ತು ಹೀರೋ ಹೀರೋಯಿನ್ ಬರೀ ರೀಲ್ಸ್ ಮಾಡಿ ಅದ್ರ ಮುಖಾಂತರ ಜನಗಳಿಗೆ ಕರೆಯ ಅದಲ್ಲ, ದೊಡ್ಡ ಸ್ಟಾರ್ಗಳ ಹತ್ರ ಕರೆಯಂತಲ್ಲ, ಜನಸಾಮಾನ್ಯರುಗಳನ್ನು ಹೋಗಿ ಡೈರೆಕ್ಟಾಗಿ ಭೇಟಿ ಕೊಡೋಂಥ. ಇವತ್ತು ಯಾವುದಂದ್ರೆ ಈ ಯಾವುದೇ ಒಂದು ಫಂಕ್ಷನ್ ಇದೆ, ಒಂದು ಮದುವೆ ಅಂದ್ಕೊಳ್ಳಿ, ನಾರ್ಮಲಾಗಿ ಯಾವುದೋ ಒಂದು ಮದುವೆನೋ ಒಂದು ಶುಭ ಸಮಾರಂಭನೋ ಇದೆ ಅಂದರೆ ಡೈರೆಕ್ಟಾಗಿ ಹೋಗಿ ಕರೆದ್ರೇ ಅವ್ರು ಬರೋದು. ಹಾಗಿದ್ದಾಗ ಒಂದು ಹಳ್ಳಿಗೆ ಭೇಟಿ ಕೊಟ್ಟು ಅಲ್ಲಿ ನಾವು ಅವ್ರನ್ನ ಕರಿಬೇಕು. ಎಲ್ಲ ಹಳ್ಳಿಗಳಿಗಾಗಲಿ ನಮ್ಮ ಕೈಲಿ ಎಷ್ಟು ಟ್ರೈ ಮಾಡೋಕ್ಕಾಗುತ್ತೋ ಅದನ್ನು ನಾವು ಮಾಡಬೇಕು ಅಂತ ನಾನು ಮಾಡ್ತಾಯಿದ್ದೀವಿ ಅದನ್ನೆಲ್ಲ. ಇನ್ನೊಂದೇನೆಂದರೆ ಬಿಗ್ ಬಾಸ್ ವೇದಿಕೆಗೆ ನಾನು ಇನ್ನೊಂದೇ ಒಂದು ಕೇಳ್ಕೊಂತೀನಿ, ಸುದೀಪ್ ಸರ್ಗಾಗಿರ್ಬೋದು, ಸರ್ ಎಲ್ಲ ಸಿನಿಮಾಗಳಿಗೂ ನೀವು ಪ್ರಿಯಾರಿಟಿ ಕೊಟ್ಟಿದ್ರ ಬಿಗ್ ಬಾಸ್ ವೇದಿಕೆಯಲ್ಲಿ. ದಯವಿಟ್ಟು ಇದೊಂದು Gilli Nata ಆಕ್ಟ್ ಮಾಡಿದಾನೆ ಅಂತ ಆದರೂ ತಾಳಿ, ಒಂದು ಸರ್ಕಾರಿ ಶಾಲೆಗಳನ್ನು ಉಳಿಸೋದ್ರ ಬಗ್ಗೆ ಬೆಳೆಸೋದ್ರ ಬಗ್ಗೆ ಮಾಡಿರೋಂಥ ಸಿನಿಮಾ ಅಂತಾದರೂ ತಾಳಿ. ದಯವಿಟ್ಟು ಈ ಸಿನಿಮಾದ ಒಂದು ಏನಾದರೂ ಒಂದು ಪರಿಚಯ ಬಿಗ್ ಬಾಸ್ ವೇದಿಕೆಯಲ್ಲಿ ಮಾಡಬೇಕು. ಯಾಕಂದರೆ ತುಂಬ ದೊಡ್ಡ ಮಟ್ಟದ ಒಂದು ಶೋ ಅದು. ಅದರಲ್ಲಾದರೆ ಒಂದು ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ ಅಂತ. ಅದೇ ರೀತಿಯಲ್ಲಿ ಎಲ್ಲ ಅಭಿಮಾನಿಗಳು ಏನಿದಾರ ಇವತ್ತು, ಎಲ್ಲ ಅಭಿಮಾನಿಗಳು ಮಕ್ಕಳುಗಳು ಓದ್ತಾ ಇರೋದು ಇವತ್ತು ಸರ್ಕಾರಿ ಶಾಲೆಗಳನ್ನಲ್ಲೇ ಓದ್ತಾ ಇರೋದು. ಯಾಕಂದರೆ ಇವತ್ತು ಕ್ವಾಲಿಟಿ ಆಫ್ the education ಇವತ್ತು ಪ್ರೈವೇಟ್ ಸ್ಕೂಲಲ್ಲಿ ಏನು ಸಿಗ್ತಾ ಇದೆಯೋ ಅದು ಗೋರ್ಮೆಂಟ್ ಸ್ಕೂಲಲ್ಲೂ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೊಂದು ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಬಿಗ್ ಬಾಸ್ ಟೀಮ್ಗಾಗಿರ್ಬೋದು, ಸುದೀಪ್ ಸರ್ಗಾಗಿರ್ಬೋದು, ರೀಚ್ ಆಗೋವರೆಗೂ ಶೇರ್ ಮಾಡಿ, ನಿಮ್ಮ ಕಮೆಂಟ್ಸ್ ಏನಿದೆ ತಿಳಿಸಿ. ಯಾಕಂದರೆ ಒಂದು ಒಳ್ಳೆ ಕೆಲಸ ಆಗಬೇಕಂದ್ರೆ ನೂರಾರು ಜನ ಕೈ ಜೋಡಿಸ್ಬೇಕು ಅಂತಾರೆ. ಬಟ್ ನಾವು ಹೊರಟಿರೋದು ಒಂದು ದೊಡ್ಡ ಪ್ರಯತ್ನಕ್ಕೆ ಸಾವಿರಾರು ಜನ, ಲಕ್ಷಾಂತರ ಜನ ಕೈ ಜೋಡಿಸ್ಬೇಕು ಅಂತ ನಾನು ಮನವಿ ಮಾಡಿ ಕೇಳ್ಕೊಂತೀನಿ. Thank you.